ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಪ್ರೀತಿಯ ಅಭಿಮಾನದ ಬೀಳ್ಕೊಡುಗೆ. ನಿವೃತ್ತಿಯಾದರೂ ಕೂಡ ಒಂದು ತನಿಖೆ ಇಲ್ಲ. ಯಾರಪ್ಪ ಇದು, ಇದು ಸಾಧ್ಯನಾ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇರೋದು, ಕೇಳಿ ಬಂದಿದ್ದು, ನೋಡಿಕೊಂಡಿದ್ದು ಅಂತ ಹೇಳಿದ್ರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕುಂಬಳಗೋಡು ಗ್ರಾಮ ಪಂಚಾಯಿತಿಯ PDO GB Basavaraj. PDO ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಬಸವರಾಜ್ರವರು ವಯೋ ನಿವೃತ್ತಿಯನ್ನು ಹೊಂದಿದ್ರು. ಸರ್ಕಾರದ ಕೆಲಸಗಳಿಗೆ 60 ವರ್ಷ ಆದ ಮೇಲೆ ನಿವೃತ್ತಿಯಾಗುವುದು ಸಹಜ. ನಿವೃತ್ತಿಯಾದರು. ನಿವೃತ್ತಿಯ ದಿನದಂದು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು, ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿಗಳು ಅಭಿಮಾನಪೂರ್ವಕವಾಗಿ ಅವರನ್ನು ಅಭಿನಂದಿಸಿ ಬೀಳ್ಕೊಟ್ರು. ಅದರ ಆ ವರದಿಯನ್ನು ಈ ವಿಶೇಷವಾಗಿ ನೀವು ಗಮನಕ್ಕೆ ಕೊಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಕ್ಷೇತ್ರದ ಶಾಸಕ ST Somashekar ಅವರು ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಒಂದು ಕಾರ್ಯಕ್ರಮವೊಂದರಲ್ಲಿ ಒಂದು ಮಾತನ್ನು ಹೇಳಿದರು. ಸಹಜವಾಗಿ PDOಗಳು ಅಂತ ಹೇಳಿದ್ರೆ ಪೀಡೆಗಳು ಅನ್ನುವಂತಾಗಿದೆ, ಆದರೆ ಬಸವರಾಜು ಆ ರೀತಿ ನಡೆದುಕೊಂಡಿಲ್ಲ ಅನ್ನುವಂಥದ್ದು ಆಶ್ಚರ್ಯದ ಜೊತೆಗೆ ಅಭಿಮಾನದ ಮಾತುಗಳನ್ನು ಕೂಡ ಅವರು ಆಡಿದರು. ನಿಜ. ಯಾಕೆ ಅಂತೇಳಿದ್ರೆ, ಗ್ರಾಮ ಪಂಚಾಯಿತಿಯ ರಾಜಕೀಯವನ್ನು ನೋಡಿ ನೋಡಿ ಬೇಸತ್ತ PDOಗಳು, ಸೆಕ್ರೆಟರಿಗಳು ಸಾಕಪ್ಪ ಅನ್ನುವಷ್ಟರ ಮಟ್ಟಿಗೆ ಆಗುವುದರ ಜೊತೆಗೆ ನಿವೃತ್ತಿಯ ಅಂಚಿನಲ್ಲಿ ಒಂದಲ್ಲ ಎರಡಲ್ಲ ಹತ್ತಾರು ಕೇಸುಗಳನ್ನು, ಹತ್ತಾರು ಆಂತರಿಕವಾಗಿರ್ತಕ್ಕಂತಹ ಗೊಂದಲಗಳ ಜೊತೆಗೆ ತನಿಖೆಗೆ ಒಳಪಟ್ಟಿರ್ತಾರೆ, ಒಳಪಡಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಆದರೆ ಈ ಬಸವರಾಜ 60 ವರ್ಷ ನಿವೃತ್ತಿಯಾದರೂ ಕೂಡ ಒಂದು ತನಿಖೆಯೂ ಇಲ್ಲ, ಇವರ ಮೇಲೆ ಒಂದು ನೋಟಿಸ್ ಇಲ್ಲ, ಒಂದು ವಿಚಾರಣೆಯೂ ಕೂಡ ಇಲ್ಲ. ಅಂದರೆ ಯಾವುದಾದ್ರೂ ಸಾಧ್ಯ ಏನ್ರಿ? 13-14 ವರ್ಷಗಳ ಕಾಲ ಒಂದೇ ಪಂಚಾಯಿತಿಯಲ್ಲಿ PDO ಆಗಿ ಕಾರ್ಯವನ್ನು ನಿರ್ವಹಿಸಿದಂಥವ್ರು. ಒಂದು ವಿಶೇಷ ಅಂತಂದರೆ, ಅಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಿದ್ದಾಗ ಬಂದಂತಹ ಇವರು ಮಗ ಈಗ ಅಧ್ಯಕ್ಷ ಆದಾಗ ನಿವೃತ್ತಿಯಾಗಿರುವಂಥದ್ದು. ಕೋಇನ್ಸಿಡೆನ್ಸ್ ಇರ್ಬೋದು, ಅದು ಪ್ರಶ್ನೆ ಬೇರೆ. ಈಗಿರ್ತಕ್ಕಂಥ ಅಧ್ಯಕ್ಷ ದೇವರಾಜರವರ ತಂದೆ ಪಟೇಲ್ ನರಸೇಗೌಡರು ಅಧ್ಯಕ್ಷರಾಗಿದ್ದಾಗ ಬಸವರಾಜರವರ ಎಂಟ್ರಿ ಕಾರ್ಯದರ್ಶಿಯಾಗಿ, ಆಮೇಲೆ ಪ್ರಮೋಷನು PDO ಆಗಿ. ಮಗ ಈಗ ಅಧ್ಯಕ್ಷ ದೇವರಾಜು, ಈಗ ಅವರ ನಿವೃತ್ತಿಯಾಗಿದೆ. ಬಸವರಾಜರವರು ತಮ್ಮ ವೃತ್ತಿ ಜೀವನವನ್ನು ಸದಸ್ಯರ ಜೊತೆ ಹಂಚಿಕೊಂಡ್ರು. ಏನೇನಾಯಿತು ಪಂಚಾಯತಿಯೊಳಗೆ, ಎಷ್ಟೆಷ್ಟು ತೊಂದರೆ ಆಯಿತು, ಖುಷಿ ಆಯಿತು, ಕೆಲಸ ಹೇಗೆ ಮಾಡಿದ್ವಿ, ರಾಜಕಾರಣ ಹೇಗೆ ತೊಂದರೆ ಕೊಟ್ಟರು ಅನ್ನುವಂಥದ್ದನ್ನು ಒಂದಷ್ಟು ಬಿಡಿಸಿ ಬಿಡಿಸಿ ಹೇಳಿದ್ರು. ಅದನ್ನು ವರದಿ ನಿಮಗೆ ಕೊಡ್ತಾನೆ.
ನಮ್ಮ ಯಾವ ಅಧ್ಯಕ್ಷ ನಮ್ಮ ರಾಮಣ್ಣ ಇರ್ಬೋದು, ನಮ್ಮ ಅದೇ ರೀತಿ ನೋಡಿ ತದ್ವಿರುದ್ಧ 15ರಲ್ಲಿ ಅತಿಯಾಗಿದ್ದಂತ ವೆಂಕಟೇಗೌಡರನ್ನ 20ರಲ್ಲಿ ಉಪಾಧ್ಯಕ್ಷ ಮಾಡಿದ್ರು ಚಿಕ್ಕರಾಜು. ಉಪಾಧ್ಯಕ್ಷ ಮಾಡಿ ಪ್ರಭಾರ ಅಧ್ಯಕ್ಷರು ಆದ್ರು. ನೋಡಿ ಹೆಂಗೆ ನಾನು 2001 ಬಂದಾಗ 15 ಜನ ಮೆಂಬರ್ ಅಲ್ಲಿ ಘಟಾನುಘಟ ನೋಡಿದ್ರೆ ಇದು ಪಂಚಾಯತ್ ಇರೋದೇ ಬೇಡಪ್ಪ ಅಂತ ನನಗೆ ಭಯ ಆಗ್ತಿತ್ತು. 50 ಜನ ಮೆಂಬರ್ ಆದ್ಮೇಲೆ ಒಗ್ಗಟ್ಟಾಯ್ತು. ಒಬ್ರು ನೋಡಿ ನರಸಿಂಹಣ್ಣ ಬೇರೆ ಆದ್ರೂ ಒಮ್ಮತ 50 ಜನರು ಐಕ್ಯತೆಯಿಂದ ನೀವು ಪಂಚಾಯತಿ ನಡೆಸಿದಕ್ಕೋಸ್ಕರ.
ನೀವೇ ಹೇಳ್ಬಿಟ್ರಲ್ರಿ, ಆರೋಗ್ಯ ಸರಿ ಇಲ್ಲ, ಪೆನ್ ಎತ್ಬೇಡ.
ಅಲ್ಲ, ನೀವು ಹೇಳಿದ್ರಿ 22ರಲ್ಲಿ ಬದಲಾವಣೆ ಅಲ್ಲ, 22ರಲ್ಲಿ ಪೆನ್ ಎತ್ತಲ್ಲ ನಾನು ಅಂತ ಹೇಳಿದ್ರಿ.
ಕೇಸೆಲ್ಲ ಗೆಲ್ಲಕ್ಕೆ ಬಾಲನೆ ಕಾರಣ.
ಪೇಪರ್ ಪೆನ್ ಎತ್ತಲ್ಲ ಅಂತ ವಾಗ್ದಾನ ಮಾಡಿದ್ರೆ ಹಂಗೆ ಇದ್ದೀರಾ. ಅದರಿಂದ ಒಮ್ಮತವಾಗಿ 50 ಜನವೇ ಒಮ್ಮತವಾಗಿ ಇರೋದಕ್ಕೆ ನಾನು ಇಲ್ಲಿ PDO ಕೆಲಸ ಮಾಡೋಕ್ಕೆ ಸಾಧ್ಯವಾಯ್ತು. ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ ಮತ್ತು ಇದರಿಂದ ಸಲಹೆಯಿಂದ, ನಿಮ್ ಸಲಹೆಯನ್ನು ತಗೊಂಡಿದ್ದೀನಿ. 50 ಜನ ಮೆಂಬರ್ ಅಲ್ಲಿ ನಾನು ಒಬ್ಬ ಮೆಂಬರ್ ಅಷ್ಟೇ, ನಾನು PDO ಅಂತ ವರ್ತನೆ ಮಾಡಿಲ್ಲ. ಆ ರೀತಿ ಏನಾದ್ರು ನನ್ನ ಗ್ರಾಮ ಪಂಚಾಯತಿ ಆಡಳಿತದಲ್ಲಿ 15 ವರ್ಷ 2 ತಿಂಗಳ ಆಡಳಿತದಲ್ಲಿ ನನ್ನಿಂದ ಏನಾದ್ರು ತಪ್ಪಾಗಿದ್ರೆ ಯಾವುದೇ ಸದಸ್ಯರಾಗಲಿ, ಮಾಜಿ ಅಧ್ಯಕ್ಷರುಗಳಾಗಲಿ, ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗ ಆಗಲಿ ಏನಾದ್ರು ತಪ್ಪಾಗಿದ್ರೆ ಅಂಶಕ್ಷೀಲನೆ ಆಗಿದಂತೆ ನಾನು ಮನಸ್ಬೇಕು. ಅದರ ತಿದ್ದುಪಡಿ ಮುಂದೆ ಬರ್ತಕ್ಕಂಥ PDOಗೆ ಸಂಪೂರ್ಣ ಸಹಕಾರ ಕೊಡಬೇಕು. 2 ತಿಂಗಳು ಗ್ರೇಟರ್ ಬೆಂಗಳೂರು ಆಗೋದಂತೂ ಖಚಿತ, 2 ತಿಂಗಳೊಳಗೆ. ಅದರಿಂದ ಇದೇ ಕೇಂದ್ರ ಸ್ಥಾನ ನಗರಸಭೆ ಮಾಡೋ ಹಂತದಲ್ಲಿ ಮಾಹಿತಿ ಎಲ್ಲ ತಗೊಂಡಿದ್ದಾರೆ, ಕೊಟ್ಟಿದ್ದೀವಲ್ಲ ಆ ರೀತಿ. ಆದ್ರೆ ನಮ್ಮ ಮಹಿಳಾ ತಂಡದಿಂದ ರಾಜೇಶ್ವರಿ ಮೇಡಮ್ ಅವರು, ಜಮೀರ್ ತಾಜು ಅವರ ನೇತೃತ್ವದಲ್ಲಿ ಮಹಿಳಾ ತಂಡವರು, ಅವ್ರಿಗೂ ಸಹ ನನ್ನ ಧನ್ಯವಾದ. ಏನು ತಪ್ಪಿದ್ರೆ, ನನ್ನಿಂದ ತಪ್ಪಾಗಿದ್ರೆ ಕ್ಷಮೆ ಇರ್ಲಿ. ಎಲ್ಲ ಯುವಕರು, ನಮ್ಮ ಯುವಕರು ಎಲ್ಲ 50 ಜನ ತಂಡ ಏನಿದ್ದಾರೆ ಎಲ್ಲರೂ ಸಹ ನನ್ನ ತಂಡದಲ್ಲಿ ನಾನೇನಾದ್ರೂ ತಪ್ಪು ಮಾಡಿದ್ರೆ ನನ್ನ ಕ್ಷಮೆ ಇರ್ಲಿ ಅಂತ ಹೇಳ್ತಾ, ನಮ್ಮ ಸಿಬ್ಬಂದಿ ವರ್ಗ ನಿಮ್ಮ ಯಾಕೆ ಕೆಲವು ಸಂದರ್ಭ ಬೈದಿದ್ದೀನಿ, ಯಾಕೆ ಅಂದ್ರೆ ನನಗೆ ಸ್ವಲ್ಪ BP ಇದೆ. ಜೊತೆಗೆ 22ರಲ್ಲಿ ಸ್ಟ್ರೋಕ್ ಹೊಡೆದಾಗ ಕೋಲಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ನರಸಿಂಹದಾರೆ, ಯಾಕೆ ಬರ್ತೀರಾ ಆಫೀಸ್ ರಜಾ ಪಡೆದಿದ್ರು. ಕೋಲಿ ಹಿಡ್ಕೊಂಡು ಒಂದು 2 ತಿಂಗಳು ಕೋಲಿ.
ಆ ಮೊದಲೇ suddi mrudanga ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಯಾಕಂದರೆ ಈ ಬಸವರಾಜ್ ಇದ್ದಾರಲ್ಲ, ಅವ್ರು ಕೇವಲ PDO ಅಲ್ಲ, ಬರೀ ಅಧಿಕಾರಿ ಅಷ್ಟೇ ಅಲ್ಲ, ಪೌರಾಣಿಕ ನಾಟಕವನ್ನು ಆಡ್ತಾರೆ. ಅದು ಬಹಳ ಇಷ್ಟ ಅವರಿಗೆ. ಅದು suddi mrudanga ಪ್ರಶ್ನೆ ಮಾಡಿ, ನಿಮ್ಮ ಪ್ರವೃತ್ತಿ ಪೌರಾಣಿಕ ನಾಟಕದ ಹೇಗೆ ಸಾಧ್ಯ ಆಯಿತು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಾನು ತುಮಕೂರಿನ ಸಿದ್ಧಗಂಗಾ ಶ್ರೀಗಳವರ ಶಿಷ್ಯ, ಅವರ ಮಠದಲ್ಲಿ ಬೆಳೆದಿದ್ದೇನೆ, ಅವರ ಮಠದಲ್ಲಿ ಉಂಡು ಬೆಳೆದಿದ್ದೇನೆ, ವಿದ್ಯೆ ಪಡೆದಿದ್ದೇನೆ. ಅಲ್ಲಿ ಆರಂಭವಾದಂಥದ್ದು ಕೃಷ್ಣ ಪಾತ್ರದ ಮೂಲಕವಾಗಿ ಆರಂಭವಾಯಿತು. ಹಾಗಾಗಿ ಆ ನಾಟಕವನ್ನು ನಾನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇನೆ ಅನ್ನುವಂಥದ್ದನ್ನು ಈಗಲೂ ನಿವೃತ್ತಿ ಆದಮೇಲೂ ಕೂಡ ಮುಂದುವರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸಂತೋಷದಿಂದ ನಿವೃತ್ತಿಯಾಗಿದ್ದೇನೆ, ಇಲ್ಲೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳಿ ಅವ್ರು ಏನು ಹೇಳಿದ್ರು ಅನ್ನುವಂಥದ್ದನ್ನು ಕೇಳಿ. ನಿವೃತ್ತಿ ಜೀವನ ಸಂತೋಷವಾಗಿರಲಿ, ಆನಂದವಾಗಿರಲಿ ಅಂತ ಹೇಳೋ ಜೊತೆಗೆ ಕುಂಬಳಗೋಡೊಳಗೆ ಒಂದು ಸಾಧನೆಯನ್ನು ಮಾಡಿದಿರಿ, ಇವತ್ತು ನಿವೃತ್ತಿ ಆಗ್ತಾ ಇದ್ದೀರಿ, ಏನು ಅನ್ನಿಸ್ತಾ ಇದೆ?
ನನ್ನ ಮನಸ್ಸಿಗೆ ತುಂಬ ಸಂತೋಷವಾಗ್ತಾ ಇದೆ. ಯಾಕೆಂದರೆ ಕಾಯಕವೇ ಕೈಲಾಸ. ಸಿದ್ಧಗಂಗಾ ಶ್ರೀಗಳವರ ಶಿಷ್ಯನಾಗಿ ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಬಂದಿದ್ದಕ್ಕೆ ನಾನು ಸಾರ್ಥಕವಾಯಿತು. ಇವತ್ತೇನು ನನ್ನ ಸ್ನೇಹಿತರು ಎಷ್ಟೋ ಜನಕ್ಕೆ ಲೋಕಾಯುಕ್ತ ಇರ್ಬೋದು, ACB drop ಆಗಿರ್ಬೋದು, ಎಂತೆಂಥ ಅಹಿತಕರ ಘಟನೆ ನಡೆದಿದೆ. ಆಗ ನನ್ನ ಜೀವನದಲ್ಲಿ ಕಪ್ಪು ಚುಕ್ಕೆ, ಯಾವುದೇ ಒಂದು ನೋಟಿಸ್ ಇಲ್ಲದೆ, ಸರ್ಕಾರದಿಂದ ಯಾವುದೇ ಎನ್ಕ್ವೈರಿ, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಇಲ್ಲದೆ, ಲೋಕಾಯುಕ್ತರು ಎನ್ಕ್ವೈರಿ ಇಲ್ಲದೆ, ACB Lokayukta ಯಾವುದೇ ಇಲ್ಲದೆ ನಿವೃತ್ತಿ ಆಗ್ತಾ ಇರೋದು ಮನಸ್ಸಿಗೆ ತುಂಬ ಸಂತೋಷವಾಗಿದೆ.
ವೃತ್ತಿ ಜೊತೆಗೆ ಒಂದು ಪ್ರವೃತ್ತಿ ಇದೆ ನಿಮ್ಮದು. ಪೌರಾಣಿಕ ನಾಟಕದ ಅತಿ ಹೆಚ್ಚು ಗಮನ ನಿಮಗೆ, ಅದು ಹೇಗೆ ಬಂತು ನಿಮಗೆ ಅಂತ?
ಅದು ನನಗೆ ಸಿದ್ಧಗಂಗಾ ಮಠದಲ್ಲಿ ಜಗಜ್ಯೋತಿ ಬಸವೇಶ್ವರ ನಾಟಕದಲ್ಲಿ ಬಾಲಬಸವನ ಪಾತ್ರ ಮಾಡಿದೆ. ಆ ನಂತರ ಯಾದವರ ಜೊತೆ ಸೇರಿ ಶ್ರೀಕೃಷ್ಣನೇ ಮಾಡಬೇಕು ಅಂತ ಕೃಷ್ಣನ ಪಾತ್ರ ಮಾಡಿದೆ. ಒಂದ್ಸರಿ ಅವ್ರ ಜೊತೆ ಲಾಸ್ಟ್ ಒಂದು ನನ್ನ ಆರೋಗ್ಯ ಸರಿ ಇದ್ದಾಗ ನನಗೆ ನನ್ನ ಕೈಲಿ ಇದನ್ನು ಬಲರಾಮನ ಮಾಡಿಸಿದ್ರು. ಅದು ಕೊನೆ ಆಯಿತು. ನನ್ನ ರಾಜಶತ್ರುತ್ವದಲ್ಲಿ ನಾರದನ ಪಾತ್ರ ನನ್ನ ಮುಖ್ಯ ಅಂತ ಪಾತ್ರ ನಾನು ಬಿಟ್ಟು ಅಂತ ನಾಟಕ ಆಡ್ತಾಯಿದ್ದು.
ಈಗ ನಿವೃತ್ತಿ ಆದಮೇಲೆ ನಿಮ್ಮ ಆಲೋಚನೆಗಳೇನು, ಮುಂದೇನು? ಆರಾಮಾಗಿರ್ತೀರಾ ಅಥವಾ ಬೇರೆ ಏನಾರ ಸಾಂಸ್ಕೃತಿಕ ಕಾರ್ಯಕ್ರಮ ತೊಡಗಿಸ್ಕೋತೀರಾ?
ಅಲ್ಲ ಸರ್, ದಯವಿಟ್ಟು ಸತ್ಯ 60 ವರ್ಷ ದುಡ್ದಿದ್ದು ಸಾಕಾಗಲಿವಾ? ಅರ್ಧ 50 ವರ್ಷ ಆದಮೇಲೆ ಅರಳೋ 60ಕ್ಕೆ ಅರಳೋ ಮಳ್ಳೋ. ಇನ್ನು ನನ್ನ ಜೀವನ ಏನಾದ್ರು ಪಾಪ ಮಗು ಇದ್ದಂಗೆ ನಾವು ಏನು ಜೀವನ ಮನಸ್ಸಿನ ಸಾತ್ವದಲ್ಲಿ 40 ವರ್ಷದವರೆಗೂ ಮನಸ್ಸಿನ ಜೀವನ ಅನ್ನೋ 40ರಿಂದ 60 ವರ್ಷ ಎತ್ತಿಗೆ ಇದ್ದಂಗೆ ಗೇಯೋದು, 60 ವರ್ಷದಿಂದ 70 ವರ್ಷ ನಾಯಿ ಜೀವನ ಅಂತ ಹೇಳ್ತಾರೆ. ಹಂಗೆ ನಿಮ್ಮ ನಾಯಿ ಅನ್ನೋದಕ್ಕೆ ಎಲ್ಲರೂ ಬೈಕೊಂಡು ಬೈಕೊಂಡು ಕಾಲ ಕಳೆಯೋದು ಅಷ್ಟೇ. ನಾನು
ನಿಮ್ಮ ಪ್ರವೃತ್ತಿಯನ್ನು ಮುಂದುವರ್ಸಲ್ವಾ ಹಾಗಾದ್ರೆ ನಾಟಕದ ಗೀಳು ಅವೆಲ್ಲವನ್ನು?
ಸರ್ ನಾಟಕ ನಾವು ವರ್ಷಕ್ಕೊಂದ್ಸರಿ ಹಬ್ಬ ಹರಿದಿನದಲ್ಲಿ ಮಾಡಿಸ್ತೀವಿ. ಅದು ಕಲಾ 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 ಸಿಗದೆ ಬಿಡೋದಿಲ್ಲ, ನಾಟಕ ಆಡಿಸ್ತೀವಿ.
ನಿಮ್ಮ ಸರ್ಕಾರಿ ವೃತ್ತಿ ಜೀವನದ ಈ 60 ವರ್ಷ ಆಯಿತು. ಈಗಿರ್ತಕ್ಕಂಥ ನೌಕರರಿಗೆ ಮತ್ತು ಉಳಿದಂಥ ಸದಸ್ಯರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಅಲ್ಲ, ನನಗೂ ಸಂತೋಷ ಸಂಗತಿ ಅಂದರೆ ಈ ಕುಂಬಳಗೋಡು ಗ್ರಾಮ ಪಂಚಾಯತಿ ಫಸ್ಟ್ ಬಂದಾಗ ಅಹಿತಕರ ಘಟನೆಯನ್ನು ನೋಡಿದೆ. ತದನಂತರ 50 ಜನ ಸದಸ್ಯರಾದ ಮೇಲೆ ಒಮ್ಮತ ಒಗ್ಗಟ್ಟಿನಿಂದ ಇದ್ದಂತ ನಾನು ನೋಡಿರಲಿಲ್ಲ. ಈ ರೀತಿ ಮಟ್ಟಕ್ಕೆ ಬಂದಿದ್ದು ನನಗೆ ತುಂಬ ಸಂತೋಷ. ಅವಿರೋಧವಾಗಿ ಒಂದು ವರ್ಷಕ್ಕೆ 4 ಜನ 5 ಜನ ಅಧ್ಯಕ್ಷರು ಉಳ್ಕೊಂಡೆ. ಆದರೆ ನಮಗೆ ಆಡಳಿತದ ತೊಂದರೆ ಆಯಿತು. ಏನಂದರೆ ಮಾರ್ಚಿ ಒಳಗೆ ರಾಜೀನಾಮೆ ಕೊಡಿಸೋರು, ಆ ಬ್ಯಾಂಕ್ನಲ್ಲಿ ಎಷ್ಟು ಜನ ಅಧ್ಯಕ್ಷರು ಈ ಪೆಸಿಮೆ ಸಿಗ್ನೇಚರ್ ಕೊಟ್ಟರೆ ನನಗೆ ಬೈಯೋರು ಅಂಥ ಘಟನೆ ನಡೀತು. ಅದು ನಡೆಸ್ಕೊಂಡು ಬಂದು ನಾವು. ಆದರೆ ನನ್ನ ಸಂತೋಷವಾದ ಸುದ್ದಿ ಇದು. ಜೀವನದಲ್ಲಿ ಯಾವುದು ಘಟನೆ ಇಲ್ಲದೆ ನಾನು ನಿವೃತ್ತಿ ಆಗ್ತಾ ಇರೋದು ನನ್ನ ಮನಸ್ಸಿಗೆ ತುಂಬ ಹೃದಯವಾಗಿದೆ. ನಾನು 2001ರಲ್ಲಿ ಕುಂಬಳಗೋಡು ಗ್ರಾಮ ಪಂಚಾಯತಿ ಪಟೇಲ್ ನರಸೇಗೌಡರು ಅಂದರೆ ಎಲ್ಲಿ ಯಾರು ಒಂಥರ ಹುಲಿ, ರಾಜ ಹುಲಿ ಇದಕ್ಕೆ ಯಾವ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲ್ಲೋದ್ರು ಆ ಪಂಚೆಯವರಪ್ಪ ಭಯ ಭಯ ಅನ್ನೋರು. ಅವ್ರ ಹತ್ರ ನಾನು ಕಾರ್ಯದರ್ಶಿಯಾಗಿ ಸೇವೆ ಮಾಡಿದೆ. ನನ್ನ ಸುದೈವ ಅಂದರೆ PDO ನಿವೃತ್ತಿಯಾಗ ಅವ್ರ ಮಗ ದೇವರಾಜ್ ಅವರು PDO, ನಾನು PDO ಆಗಿದ್ದೀನಿ, ಅವ್ರ ಅಧ್ಯಕ್ಷರಾಗವ್ರೆ. ಅವ್ರ ಅಧ್ಯಕ್ಷರಾಗಿ ನಾನು ಇವತ್ತು ನಿವೃತ್ತಿಗೊಳಿಸಿದ್ದಾರೆ. ಅದು ನನ್ನ ಸಂತೋಷ ಸಂಗತಿ.
ಬಸವರಾಜರವರು ಸಮಾರಂಭದಲ್ಲಿ ಹೇಳಿದಂಥದ್ದು, ಅವನು ಸುದ್ದಿ ಮೃದಂಗೆ ಕೊಟ್ಟ ಹೇಳಿಕೆಯನ್ನು ನೀವು ಗಮನಿಸಿದ್ರಿ. ಅವರು ಹೇಗೆ ಕೆಲಸವನ್ನು ಮಾಡಿದ್ರು, ಹೇಗಿತ್ತು ಅನ್ನುವಂಥದ್ದನ್ನು ಹಾಲಿ ಅಧ್ಯಕ್ಷ ದೇವರಾಜರವರು ಕೂಡ ಸುದ್ದಿ ಮೃದಂಗದ ಜೊತೆ ಅವರ ಒಂದಷ್ಟು ಅನಿಸಿಕೆಗಳನ್ನು ಹಂಚಿಕೊಂಡು ಅವರ ನಿವೃತ್ತಿ ಜೀವನ ಆನಂದವಾಗಿರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿದರು. ದೇವರಾಜ್ ಹೇಳಿದಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಇವತ್ತು ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ನಮ್ಮ ಎಲ್ಲರನ್ನ ನೆಚ್ಚಿನ PDO ಅಭಿವೃದ್ಧಿ ಅಧಿಕಾರಿ ಅಂತ ಹೇಳೋದಕ್ಕಿಂತ ನಮ್ಮ ಒಂದು ಕುಟುಂಬದ ಒಬ್ಬ ಮುಖ್ಯಸ್ಥರನ್ನು ನಾವು ಇವತ್ತು ಬೀಳ್ಕೊಡುಗೆ ಮಾಡಿ ಕಳಿಸ್ಕೊಡ್ತಾ ಇದ್ದೀವಿ ಅಂತ ಹೇಳೋ ಒಂದು ಭಾವನೆ ನಮ್ಮ ಎಲ್ಲ 50 ಜನ ಮೆಂಬರ್ಗಳಲ್ಲೂ ಬಂದಿದೆ. ಯಾಕೆಂದರೆ ಅವರು ಯಾವತ್ತೂ ಅಧಿಕಾರಿ ಥರ ಇಲ್ಲಿ ನಮ್ಮ ಜೊತೆಲಿ ನಡ್ಕೊಂಡವರಲ್ಲ. ಒಂದು ಕುಟುಂಬದಲ್ಲಿ ಒಬ್ಬ ಮುಖ್ಯಸ್ಥರಾಗಿ ನಮ್ಮ ಜೊತೆಲಿ ನಮ್ಮ ತಪ್ಪುಗಳನ್ನ ತಿದ್ದಿ ನಮ್ಮನ್ನೆಲ್ಲ ನಡೆಸ್ಕೊಂಬಂದಂಥವ್ರು. ಇವತ್ತು ನಮ್ಮ ತಂದೆಯವರ ಕಾಲದಿಂದನೂ ಅವರು ಸೆಕ್ರೆಟರಿಯಾಗಿ ನಮ್ಮ ಪಂಚಾಯತಿಗೆ ಬಂದು ನಮ್ಮ ಗ್ರಾಮದ ಸೇವೆ ಮಾಡಿ ನಮ್ಮ ಗ್ರಾಮ ಪಂಚಾಯಿತಿಯ ಸೇವೆ ಮಾಡಿದ್ದಾರೆ. ಇವತ್ತು ನಾನು ಅಧ್ಯಕ್ಷನಾಗಿದ್ದಾಗ ನನ್ನ ಅವಧಿಯಲ್ಲಿ ಅವರು ನಿವೃತ್ತಿ ಹೊಂದುತ್ತಾ ಇರೋದು ನಿಜವಾಗ್ಲೂ ಇದು ನನಗೊಂಥರ ತುಂಬ ಸಂತೋಷಕರವಾದ ವಿಚಾರ. ಹೀಗೆ ಇನ್ನು ಮುಂದಿನ ದಿನಗಳಲ್ಲಿ ಅವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ದೇವರು ಚೆನ್ನಾಗಿ ಕಾಪಾಡಲಿ, ಅವ್ರ ಜೊತೇಲಿ ನಾವಿರ್ತೀವಿ. ನಮಗೆ ಇನ್ನು ಮುಂದಕ್ಕೂ ಅವರು ಮಾರ್ಗದರ್ಶಕರಾಗಬೇಕು ಅಂತೇಳಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ದೇವರಾಜ್ ಹೇಳಿದ ನಂತರದೊಳಗೆ ಕುಂಬಳಗೋಡು ಪಂಚಾಯಿತಿ ಅಂತ ಹೇಳಿದ್ರೆ ಅದು ಬೇಕೋ ಬೇಡವೋ ಬೇಕೋ ಬೇಡವೋ ಅನ್ನೋದ್ರ ಅರ್ಥ ಅದಕ್ಕೆ ಬೇರೆ ರೀತಿಯಲ್ಲಿ ಭಾವಿಸ್ಬೇಡಿ. ಅಂದರೆ ಒಟ್ಟಾರೆ ಕುಂಬಳಗೋಡು ಅಂದರೆ ಚಿಕ್ಕರಾಜು ಅನ್ನುವಷ್ಟರ ಮಟ್ಟಿಗೆ ಆಗಿದೆ. ಚಿಕ್ಕರಾಜಲ್ಲಿ ಉಪಾಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಂಥವ್ರು. ಚಿಕ್ಕರಾಜರವರು ಕೂಡ ಅವರ ಬಗ್ಗೆ ಸಾಕಷ್ಟು ಸುದೀರ್ಘವಾಗಿ ಹೇಳಿಕೆಯನ್ನು ಕೊಟ್ಟರು. ಅವ್ರ ಹೇಳಿಕೆಯಲ್ಲಿ ಒಂದು ನನಗೆ ಬಹಳ ಖುಷಿ ಕೊಟ್ಟಂಥದ್ದು ಅಂತ ಹೇಳಿದ್ರೆ, ಬಸವರಾಜರವರು ತಮ್ಮ ಸ್ವಂತ ಊರಿನಲ್ಲಿ ಇದ್ದಂತಹ 3 ಎಕರೆ ಜಾಗವನ್ನು ಸರ್ಕಾರಿ ಶಾಲೆಗೆ ಬಿಟ್ಟು ಕೊಟ್ಟಿದ್ದಾರೆ. ಆಶ್ಚರ್ಯದ ಸಂಗತಿ ರೀ. ಇವತ್ತು ಜಮೀನಿನ ದರ ಎಷ್ಟರ ಮಟ್ಟಿಗಿದೆ ಅನ್ನುವಂಥ ಸಂದರ್ಭಗಳಿಗೆ 3 ಎಕರೆ ಜಾಗವನ್ನು ಸರ್ಕಾರಿ ಶಾಲೆಗೆ ಕೊಡುವಂತಹ ವ್ಯಕ್ತಿತ್ವ ಈ ಬಸವರಾಜ್ಗೆ ಇದೆ ಅನ್ನುವಂಥದ್ದು ಚಿಕ್ಕರಾಜರವರ ಮಾತಿನಲ್ಲಿ ವ್ಯಕ್ತವಾಯಿತು. ಅವರು ರಿಟೈರ್ಡ್ ಆಗ್ತಾ ಇದ್ರೆ ಬೀಳ್ಕೊಡ್ತಾ ಇದ್ದೀವಿ ಅಂತ ಹೇಳುವ ಸಂದರ್ಭದೊಳಗೆ ಅವ್ರಿಗೆ ಆ ದುಃಖವನ್ನು ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ಕಣ್ಣಲ್ಲಿ ನೀರು ಬರ್ತಾ ಇತ್ತು, ಕಣ್ಣು ಒದ್ದೆ ಆಗ್ತಾ ಇತ್ತು. ತಡೆದುಕೊಂಡು ಅದನ್ನು ಅವರಿಗೆ ಶುಭವನ್ನು ಕೋರಿದಂಥದ್ದು. ಅವರೇನು ಮಾತನಾಡಿದ್ರು ಅನ್ನುವಂಥದ್ದನ್ನು ನೋಡಿ ಚಿಕ್ಕರಾಜರವರ ಮಾತುಗಳನ್ನು ಗಮನಿಸಿ.
ಇದು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಬೀಳ್ಕೊಡುಗೆಯ ಕಾರ್ಯಕ್ರಮ. ಈ ಬೀಳ್ಕೊಡುಗೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಪಂಚಾಯತಿ ಅಧ್ಯಕ್ಷರಾದ ದೇವರಾಜ ಅಧ್ಯಕ್ಷತೆಯಲ್ಲಿ ನಮ್ಮ ಉಪಾಧ್ಯಕ್ಷರಾದ ಗೋಪಾಲ್ ಕೃಷ್ಣರವರು, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಸಾಮಾನ್ಯ ಜನರು ಕೂಡ ಬಂದು ಇವತ್ತು ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಈ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಜಿ.ಬಿ. ಬಸವರಾಜ್ ಅವರು ಮಾಡಿದಂಥ ಸೇವೆ ನಮ್ಮ ಕುಂಬಳಗೋಡು ಗ್ರಾಮಕ್ಕೆ ಅವರು ಸುಮಾರು 15ರಿಂದ 16 ವರ್ಷಗಳ ಕಾಲ ಇಲ್ಲಿ ಅವರು PDO ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರ ಜೊತೆ ಸನ್ಮಾನ್ಯ ಸೋಮಶೇಖರ್ ಗೌಡರು ಶಾಸಕರಾದ ಮೇಲೆ ಅವರು ಒಂದು ಕಡೆ ಅಭಿವೃದ್ಧಿ, ಸನ್ಮಾನ್ಯ ಸೋಮಶೇಖರ್ ಗೌಡರು ಒಂದು ಅಭಿವೃದ್ಧಿ, ಅದ್ರ ಜೊತೆಯಲ್ಲಿ ಜೋಡೆತ್ತು ಅಂತ ಏನು ಹೇಳ್ತಾರೋ ನಮ್ಮ PDO Basavaraj ಅವರು ನನ್ನ ಜೊತೆ ಏನು ಕುಂಬಳಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ನನ್ನ ಅವಧಿಯಲ್ಲಿ ನಮ್ಮ ಜಿ.ಬಿ. ಬಸವರಾಜರವರು ನಮ್ಮ ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಏನು ಇವತ್ತು ಅಭಿವೃದ್ಧಿ ಕಂಡದೋ ಅದಕ್ಕೆಲ್ಲ ಮೂಲ ಕಾರಣ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಇದ್ದರೆ ಮಾತ್ರ ಅಂತ ನಮ್ಮ ಜಿ.ಬಿ. ಬಸವರಾಜರವರು ತೋರಿಸ್ಕೊಟ್ಟಿದ್ದಾರೆ.
ಬಸವರಾಜ್ ಅವರು PDO ಕೆಲಸ ಏನು ಅಂತ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂಥ ಕೆಲಸವನ್ನು ಕುಂಬಳಗೋಡಲ್ಲಿ ಇವತ್ತು ಮಾಡಿದ್ದಾರೆ. ಎಂಟೈರ್ ಕುಂಬಳಗೋಡು ಗ್ರಾಮ ಪಂಚಾಯತಿಲಿ ಕಂಬಿಪುರ ಇರ್ಬೋದು, ಕಾರ್ಬೆಲೆ ಇರ್ಬೋದು, ಅಂಚೆಪಾಳ್ಯ ಇರ್ಬೋದು, ಗೇರ್ಪಾಳ್ಯ ಇರ್ಬೋದು, ಕುಂಬಳಗೋಡು ಇರ್ಬೋದು, ಹೊಸಪಾಳ್ಯ ಇರ್ಬೋದು, ಕಬಳವನಪಾಳ್ಯ ಇರ್ಬೋದು, ಕಣ್ಮಿಣ್ಕೆ ಇರ್ಬೋದು, ಕಣ್ಮಿಣ್ಕೆ ಕಾಲೋನಿ ಇರ್ಬೋದು, ಎಲ್ಲ ಗ್ರಾಮಗಳಲ್ಲೂ ಮೂಲಭೂತ ಸೌಕರ್ಯ, ಒಳ ಕುಡಿಯೋ ನೀರು ಇರ್ಬೋದು, ಶುದ್ಧ ನೀರು ಘಟಕ ಇರ್ಬೋದು, ಒಳಚರಂಡಿ ಶುದ್ಧ ಒಳಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಡ್ರೈನ್ ಇರ್ಬೋದು, ಎಲ್ಲವನ್ನು ಏನು ಇವತ್ತು ಈ ಆವರಣದಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮ ಮಾಡಿದ್ದೀವಿ. ಒಂದು ಒಳ್ಳೆ ಸುಂದರವಾದ ಗ್ರಾಮೀಣ ಸೌಧ ಇಲ್ಲಿ ಕುಂಬಳಗೋಡು ಕಟ್ಟಲಿಕ್ಕೆ ಮೂಲ ಕಾರಣಕರ್ತರು ನಮ್ಮ GB ಬಸವರಾಜರು. ಎಲ್ಲ ತೆರಿಗೆಯನ್ನು ವಸೂಲಿಯನ್ನು ಮಾಡಿ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಕುಂಬಳಗೋಡು ಗ್ರಾಮದಲ್ಲಿ ನಾವು 15ರಿಂದ 20 ವರ್ಷ, 20ನೇ ಸಾಲಿನಲ್ಲಿ 5 ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕುಂಬಳಗೋಡು ಗ್ರಾಮ ಪಂಚಾಯಿತಿ ಕಂಡಿದೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸೋಮಶೇಖರ್ ಸಾಹೇಬರು ಎಷ್ಟು ಕಾರಣ ಅಷ್ಟೇ ಕಾರಣ ನಮ್ಮ PDO Basavaraj ಅವರು ಕೂಡ ಕಾರಣ. ಒಂದೇ ಒಂದು ಅವರ ಒಂದು ವೃತ್ತಿ ಜೀವನದಲ್ಲಿ ನನ್ನ ತಿಳಿದಂಗೆ ಒಂದೇ ಒಂದು ದಿನ ಸಸ್ಪೆಂಡ್ ಆಗಿಲ್ಲ, ಒಂದೇ ಒಂದು ಬ್ಲ್ಯಾಕ್ ಮಾರ್ಕ್ ಆಗಿಲ್ಲ. ಯಾವುದೇ ಥರದ ಉನ್ನತ ಅಧಿಕಾರಿಗಳು ಕೂಡ ಕುಂಬಳಗೋಡು ಗ್ರಾಮ ಪಂಚಾಯತಿಗೆ ಬಂದಂಥ ಸಂದರ್ಭದಲ್ಲಿ ಲೋಕಾಯುಕ್ತರು ಕೂಡ ಬಂದರು. ಒಂದೇ ಒಂದು ಕಪ್ಪು ಚುಕ್ಕೆ ಕುಂಬಳಗೋಡು ಗ್ರಾಮದಲ್ಲಿ ಯಾವುದೂ ಇಲ್ಲ. ಸರ್ವ ಸದಸ್ಯರು ಇಲ್ಲಿ JDS, BJP, Congress ಯಾವುದೂ ಇಲ್ಲ. ಒಂದೇ ಒಂದು ಅಭಿವೃದ್ಧಿ ಅಂತ ಸರ್ವ ಸದಸ್ಯರು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರೂ ಸಮಾನ. ಅಧ್ಯಕ್ಷರಿಗೆ ಎಷ್ಟು ಗೌರವವನ್ನು ಕೊಡ್ತಾರೋ ಅಷ್ಟೇ ಗೌರವ ಸದಸ್ಯರು ಕೂಡ, ಸಾಮಾನ್ಯ ಜನ ಏನು ಬರ್ತಾರೋ ಅವರೂ ಕೂಡ ಅದೇ ಸಮಾನದಂಥ ಗೌರವ. ನಾನು ಇಲ್ಲಿ ಅಭಿವೃದ್ಧಿ ಅಧಿಕಾರಿ, ಸರ್ಕಾರಿ ಅಧಿಕಾರಿ, ಸರ್ಕಾರ ನನಗೆ ಸಂಬಳ ಕೊಡ್ತಾ ಇದೆ. ಜನಸಾಮಾನ್ಯರಿಗೆ ಸರ್ಕಾರದ ಸೌಲಭ್ಯವನ್ನು ಏನು ಕೊಡಬೇಕೋ ಅದೆಲ್ಲವನ್ನು ನಾನು ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಏನೆಲ್ಲ ಮಾಡಬೇಕೋ, ಏನೆಲ್ಲ ಸರ್ಕಾರದ ವತಿಯಿಂದ ಒಂದು ಕಾರ್ಯಕ್ರಮಗಳನ್ನ, ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಲುಪಿಸ್ಬೇಕೋ ಅದೆಲ್ಲ ಕಾರ್ಯಕ್ರಮವನ್ನು PDO ಬಸವರಾಜರವರು ಸುಮಾರು 15 ವರ್ಷಗಳ ಸೇವೆ, ಅದರಲ್ಲೂ ಕೂಡ ಇತ್ತೀಚಿನ 10 ವರ್ಷಗಳಲ್ಲಿ ಸೋಮಶೇಖರ್ ಗೌಡರು ಶಾಸಕರಾದ ಮೇಲೆ ಭಾಳ ಒಳ್ಳೆ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಾಯಿತು. ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಇದ್ದರೆ ಮಾತ್ರ ಇವೆಲ್ಲ ಅಭಿವೃದ್ಧಿ ಸಾಧ್ಯ ಅಂತ ಈ ಸಂದರ್ಭ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಬೆಂಗಳೂರು ನಗರ ಜಿಲ್ಲೆ ಹೊಂದ್ಕೊಂಡಿರ್ತಕ್ಕಂಥ ಕುಂಬಳಗೋಡು ಗ್ರಾಮ ಪಂಚಾಯಿತಿ, ಅದರಲ್ಲೂ 50 ಜನ ಇರ್ತಕ್ಕಂಥ ಕುಂಬಳಗೋಡು ಗ್ರಾಮ ಪಂಚಾಯಿತಿ, ಈ ಒಂದು ದೊಡ್ಡ ಗ್ರಾಮ ಪಂಚಾಯಿತಿಯಲ್ಲಿ MLAಗಳೇ ಶಾಸಕರೇ ಮಾತು ಕೇಳಲ್ಲ, ಆದರೆ ಸರ್ವ ಸದಸ್ಯನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿ ಮಾಡೋದಿದೆಯಲ್ಲ, ಅದು ಭಾಳ ಕಷ್ಟಕರ. ಯಾರೇ IT ಕಾರ್ಯಕರ್ತರು ಬರಲಿ, ಯಾರೇ ಮಾಧ್ಯಮದವರು ಬರಲಿ, ಯಾರೇ ಬಂದರೂ ಕೂಡ ಅವ್ರಿಗೆ ಸಮಾಧಾನಕರವಾದಂಥ ಉತ್ತರವನ್ನು ಮತ್ತು ಏನು ಕೆಲಸವನ್ನು ಅವ್ರು ಹೇಳ್ತಾರೋ ಅದನ್ನು ಮಾಡೋವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿ ಕೆಲಸವನ್ನು ಮಾಡಿದ್ದಾರೆ. ಅವರು ಇವತ್ತು ಬೀಳ್ಕೊಡುಗೆ ಕಾರ್ಯಕ್ರಮ ನಮ್ಮ ಗ್ರಾಮ ಪಂಚಾಯತಿ ಆವರಣದಲ್ಲಿ ಈ ಒಂದು ಸಭಾಂಗಣದಲ್ಲಿ ಆಯಿತು. ಒಂದು ಕಡೆ ತುಂಬ ಬೇಸರ, ಇಂಥ ಒಂದು ಅಧಿಕಾರಿ ನಾವು ಇವತ್ತು ಬೀಳ್ಕೊಡ್ತಾ ಇದ್ದೀವಿ. ಮುಂದೆ ಯಾವ ಅಧಿಕಾರಿ ಬರ್ತಾರೋ, ಮುಂದೆ ನಮ್ಮ ಗ್ರಾಮ ಪಂಚಾಯತಿ ಯಾವ್ಯಾವ ಥರ ಆಗ್ತದೋ ಅಂತ ತುಂಬ ಬೇಜಾರು. ಆದರೆ ಒಂದು ತೃಪ್ತಿಕರ ವಿಚಾರ ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ಗ್ರಾಮ ಪಂಚಾಯತಿಯನ್ನು ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದಾರೆ, ಎಲ್ಲರಿಗೂ ಜನಸಾಮಾನ್ಯರಿಗೆ ಒಳ್ಳೆಯ ಕೆಲಸವನ್ನು ಮಾಡಿಕೊಂಡಂಥ ಕೀರ್ತಿ ಕುಂಬಳಗೋಡು ಗ್ರಾಮ ಪಂಚಾಯತಿ GB Basavaraj ಅವರಿಗೆ ಸಲ್ತದೆ. ಮತ್ತು ಅವ್ರ ಕುಟುಂಬ ಕೂಡ, ಅವರು ಹೆಣ್ಮಕ್ಳು ಇಬ್ಬರು ವಿದ್ಯಾವಂತರು, ಸಂಸ್ಕೃತರು, ಒಳ್ಳೆಯ ವಿದ್ಯೆಯನ್ನು ಕಲಿಸ್ಕೊಟ್ಟಿದ್ದಾರೆ. ಅವರು ಇಬ್ಬರು ಕೂಡ ಡಾಕ್ಟ್ರು, ಒಬ್ಬರು ಆಯುರ್ವೇದಿಕ್ ಡಾಕ್ಟ್ರು, ಒಬ್ಬರು MBBS ಮಾಡಿ ಈಗ ತಾನೇ MBBS complete ಆಗ್ತದೆ ಅಂತ ಹೇಳಿದ್ರು. ಭಾಳ ಕಷ್ಟ ಬಿದ್ದು ಮಕ್ಕಳು ಒಳ್ಳೆಯ ವಿದ್ಯಾವಂತರನ್ನ ಮಾಡಿದ್ದಾರೆ. ಅವರು ಯಾವ ರೀತಿ ನಮ್ಮ ಶಿವಕುಮಾರ್ ಸ್ವಾಮಿಗಳು, ಸಿದ್ಧಗಂಗಾ ಮಠಗಳು ಸ್ವಾಮಿಗಳು ಒಂದು ನಿಸ್ವಾರ್ಥವಾಗಿ ಸೇವೆಯನ್ನು ಮಾಡ್ತಿದ್ರೋ, ಅವರ ಶಿಷ್ಯರಾಗಿ ಅವರ ಒಂದು ಸಿದ್ಧಗಂಗಾ ಮಠದಲ್ಲಿ ಇವರು ವಿದ್ಯಾಭ್ಯಾಸವನ್ನು ಮಾಡಿದಂಥ ಅವರು ಪ್ರೇರೇಪಿತರಾಗಿ ಒಂದು 3 ಎಕರೆ ಜಾಗನ ಅವ್ರ ಸ್ವಂತ ಜಾಗನ ಶಾಲೆಗೆ, ಸರ್ಕಾರಿ ಶಾಲೆಗೆ ದಾನವಾಗಿ ಸರ್ಕಾರಕ್ಕೆ ಕೊಟ್ಟಂಥದ್ದು GB Basavaraj ಅವರು. ಇವತ್ತು ಈ ಒಂದು ಕುಂಟೆನೂ ಒಂದು ಅಡಿನೂ ಕೊಡೋ ಅಂತ ಇದ್ದಿಲ್ಲ. ಆದರೆ ಇಂಥ ಒಂದು ಸಂದರ್ಭದಲ್ಲಿ, ಇಂಥ ಒಂದು ಕಾಲದಲ್ಲಿ ಮಾಗಡಿ ತಾಲೂಕಲ್ಲಿ 3 ಎಕರೆ ಜಾಗ ಸರ್ಕಾರದ ಸರ್ಕಾರಿ ಮಕ್ಕಳಿಗೆ, ಬಡವರಿಗೆ ಮಕ್ಕಳು ವಿದ್ಯಾವಂತರಾಗಲಿ ಅಂತ ಕೊಟ್ಟಿದ್ದಾರಲ್ಲ, ಎಷ್ಟು ದೊಡ್ಡ ವಿಚಾರ. ಅವರ ಕುಟುಂಬಕ್ಕೆ ಆರೋಗ್ಯ, ಆಯುಸ್ಸು, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. PDO Basavaraj ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಚಿಕ್ಕರಾಜರವರ ಮಾತಾಡಾದಮೇಲೆ ಹಾಲಿ ಉಪಾಧ್ಯಕ್ಷರಾದ ಗೋಪಾಲಕೃಷ್ಣವರು ಕೂಡ ಮಾತನಾಡಿದ್ರು. ತುಂಬ ವಿಷಾದದಿಂದ ನಾವು ಕಳಿಸ್ಕೊಡ್ಬೇಕಾಗಿದೆ ಅವ್ರನ್ನ, ಸಂತೋಷ ಕಳಿಸ್ಕೊಡೋಕ್ಕೆ ಸಾಧ್ಯತೆಯೇ ಇಲ್ಲ, ಅಷ್ಟು ನಮ್ಮ ಒಟ್ಟೊಟ್ಟಿಗೆ ಇದ್ದಂಥವ್ರು ಅನ್ನುವಂಥ ಅಭಿಮಾನದ ಮಾತುಗಳನ್ನು ಆಡಿದ್ರು.
ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳೆಲ್ಲ ಇವತ್ತು ಒಮ್ಮತದಿಂದ ಸೇರಿ ಸುಮಾರು 2002ರಲ್ಲಿ ಬಂದಂಥ ಕಾರ್ಯದರ್ಶಿಯಾಗಿ ನಮ್ಮ ಪಂಚಾಯಿತಿಗೆ ಪಾದಾರ್ಪಣೆ ಮಾಡಿದಂಥ GB ಬಸವರಾಜರವರು 2025ನೇ ತನಕ, ಅಂದರೆ 25 ವರ್ಷಗಳಲ್ಲಿ 17 ವರ್ಷಗಳ ಕಾಲ ಅವರು ಇಲ್ಲಿ ತಮ್ಮ ಒಂದು ಸೇವಾ ಅವಧಿಯಲ್ಲಿ ಉತ್ತಮವಾದಂಥ ಕಾರ್ಯಗಳನ್ನು ಮಾಡಿ ಕುಂಬಳಗೋಡು ಗ್ರಾಮ ಪಂಚಾಯಿತಿಯನ್ನು ಸರ್ವಾಂಗೀಣ ಅಭಿವೃದ್ಧಿಗೆ ಅವರು ಪ್ರಯತ್ನ ಪಟ್ಟಿದ್ದಾರೆ. ಮತ್ತು ನಮ್ಮೆಲ್ಲ ಲೀಡರ್ಸ್ಗಳಾದಂಥ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನರಸಿಂಹಮೂರ್ತಿಯವರು ಇರ್ಬೋದು, ನಮ್ಮ ಮಾಜಿ ಅಧ್ಯಕ್ಷರಾಗಿದ್ದ ಚಿಕ್ಕರಾಜರು ಇರ್ಬೋದು, ಮತ್ತು ಇನ್ನೊಬ್ಬ ನರಸಿಂಹಮೂರ್ತಿಯವರು ಇರ್ಬೋದು, ಮತ್ತು ಪಟೇಲ್ ನರಸೇಗೌಡರ ಕಾಲದಿಂದ ಅವರ ಮಗನಾದಂಥ ದೇವರಾಜರವರ ಕಾಲದವರೆಗೂ ಅವರು ಇಲ್ಲಿ ಆಳ್ವಿಕೆಯನ್ನು ಉತ್ತಮವಾಗಿ ನಡೆಸ್ಕೊಟ್ಟಿದ್ದಾರೆ. ಅಂಥ ಒಬ್ಬ PDOವನ್ನು ನಾವು ಪಡೆದಿರೋಂಥ ನಿಜವಾಗೂ ನಮಗೆ ಸಂತೋಷದಾಯಕವಾದ ವಿಚಾರ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವ್ರಿಗೆ ನಾವೆಲ್ಲರೂ ಇವತ್ತು ವಿಷಾದವಾಗಿ ಅವರನ್ನು ಬೀಳ್ಕೊಡುಗೆ ಮಾಡಿಕೊಡ್ತಾ ಇದ್ದೀವಿ. ಆದರೆ ಅವ್ರಿಗೆ ಮತ್ತೊಮ್ಮೆ ಅವ್ರಿಗೆ ನಾವೆಲ್ಲ ಧನ್ಯವಾದಗಳನ್ನು ಅರ್ಪಿಸೋ ಮೂಲಕ ನಾವು ಈ ಒಂದು ಸಮಾರಂಭವನ್ನು ಏರ್ಪಡಿಸಿದ್ದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನೋಡಿ ಅಣ್ಣ, ಹಾಗೆ ಇರಿ ಅಣ್ಣ. ಇಲ್ಲಿ ನೋಡಿ, ಇಲ್ಲಿ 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 ಅಣ್ಣ, ಹಾಗೆ ಇರಿ ಅಣ್ಣ, ಹಾಗೆ ಇರಿ ಅಣ್ಣ. ಅಣ್ಣ, ಒಂದ್ ಸೆಕೆಂಡ್, ಹಾಗೆ ಇರಿ
ಎಲ್ಲರೂ ಸರಿ.
ಅಣ್ಣ, ಹಾಗೆ ಇರಿ, ಹಾಗೆ ಇರಿ ಅಣ್ಣ. ಒಂದ್ ಸೆಕೆಂಡ್ ಅಣ್ಣ. ಅಣ್ಣ, ಇಲ್ಲಿ ಇಲ್ಲಿ ಅಣ್ಣ, ಮುಂದೆ ನೋಡಿ ಅಣ್ಣ, ಹಾಗೆ ಇರಿ ಅಣ್ಣ. ಇಲ್ಲಿ ಅಣ್ಣ, ಹಾಗೆ ಇರಿ. ಓಕೆ, ಇನ್ನ ಬೋಲ್ಡ್ ಆಗಿ ಮೇಡಮ್. ಇಲ್ಲಿ ಇಲ್ಲಿ ಹಾಗೆ ಇರಿ ಸ್ವಲ್ಪ.
ನಿಜಕ್ಕೂ ಯಾವ ಅಧಿಕಾರಿ ನಿವೃತ್ತಿ ಆದರೆ ಏನೋ ಒಂದು ಮಾಡಬೇಕು, ಸೆಂಡ್ ಆಫ್ ಕಳಿಸ್ಕೊಟ್ಬಿಡಿ, ಏನೋ ಒಂದು ಗಿಫ್ಟು ಕೊಟ್ಬಿಡಿ, ಎದ್ದು ಹೋದರೆ ಸಾಕು, ಬೇಗ ಮುಗಿಸ್ಬಿಡಿ ಅನ್ನುವಂಥ ಸಂದರ್ಭದೊಳಗೆ ಈ PDO ಬಸವರಾಜ್ರವರ ಕಾರ್ಯವನ್ನು ಕೊಂಡಾಡ್ತಾ ಕೊಂಡಾಡ್ತಾ ಅವ್ರ ಕಾರ್ಯಕ್ರಮ ಮುಗಿದ್ರು ಇನ್ನೂ ಜೊತೆಯಲ್ಲೇ ಕುಳಿತಿದ್ರು ಅಂತ ಹೇಳಿದ್ರೆ ಅದು ಬಸವರಾಜರವರ ವ್ಯಕ್ತಿ, ಬಸವರಾಜರ ಶಕ್ತಿ ಅಂತ ಹೇಳ್ಬೋದು. ಅವ್ರ ಮಗಳು ಕೂಡ ಮಾತನಾಡಿದ್ರು. BNYS ಅನ್ನು ಮಾಡಿರ್ತಕ್ಕಂಥ, BMS ಮಾಡಿರ್ತಕ್ಕಂಥ ಅವ್ರ ಮಗಳು ಕೂಡ ಅಪ್ಪನ ಬಗ್ಗೆ ಸಂತಸದ ಮಾತುಗಳನ್ನಾಡಿ ಅಲ್ಲಿರುವಂಥ 3 ಜನ ನೌಕರನ್ನ ಅಭಿನಂದಿಸಿದರು. ನಮ್ಮ ಅಪ್ಪಂಗೆ ಹುಷಾರಿಲ್ಲದೆ ಇದ್ದಾಗ ಅವರೆಲ್ಲರೂ ಬೆಂಗಾವಲಾಗಿ ಬೆನ್ನೆಲುಬಾಗಿ ನಿಂತು ಸಹಕಾರವನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾತುಗಳನ್ನು ಆಡಿದ್ರು. ಇಡೀ ಕಾರ್ಯಕ್ರಮದ ವರದಿಯನ್ನು ನಿಮಗೆ ಸಂಕ್ಷಿಪ್ತವಾಗಿ ನಾನು ತೋರಿಸ್ತಾ ಇದ್ದೇನೆ. ಒಂದಂತೂ ಸಂತಸ ಅಂತ ಹೇಳಿದ್ರೆ ಅಧಿಕಾರಿಗಳು ನಿವೃತ್ತರಾಗುವಂಥದ್ದು ಸಹಜ, ನಿವೃತ್ತಿ ಆದ ಮೇಲೆ ಅವ್ರನ್ನ ಬೀಳ್ಕೊಡೋದು ಸಹಜ, ಬೀಳ್ಕೊಡುವಾಗ ಒಂದಷ್ಟು ಹಾರ ತುರಾಯಿಗಳು ಹಾಕುವುದೂ ಸಹಜ, ಒಂದಷ್ಟು ಒಳ್ಳೆಯ ಮಾತುಗಳು ಆಡುವುದು ಸಹಜ. ಆದರೆ ಹೃದಯ ತುಂಬಿ ಮಾತನಾಡುವುದು ಬಹಳ ಮುಖ್ಯ. ಕಾಟಾಚಾರಕ್ಕೆ ಮಾತನಾಡುವುದು ಮುಖ್ಯ ಅಲ್ಲ, ಹೃದಯ ತುಂಬಿ ಮಾತನಾಡಬೇಕು. ಅಲ್ಲಿದ್ದಂಥ ಎಲ್ಲ ಸದಸ್ಯರು, ಮಣ್ಣಿನ ಮಗ ರಾಮಕೃಷ್ಣ, ಮಾಜಿ ಉಪಾಧ್ಯಕ್ಷ ಮಾಜಿ ಅಧ್ಯಕ್ಷ ನರಸಿಂಹಮೂರ್ತಿ, ದೊಡ್ಡ ನರಸಿಂಹಮೂರ್ತಿ, ಚಿಕ್ಕ ನರಸಿಂಹಮೂರ್ತಿ, ತಾಲೂಕ್ ಪಂಚಾಯತಿಯ ಮಾಜಿ ಸದಸ್ಯರಾದ ವೆಂಕಟೇಶು, ಹೀಗೆ ಪಟ್ಟಿ ಮಾಡಿದ 50 ಜನ ಸದಸ್ಯರಿದ್ದಾರೆ ಅಲ್ಲಿ. ಆ 50 ಜನ ಸದಸ್ಯರು ಕೂಡ ಅತ್ಯಂತ ಅಭಿಮಾನದಿಂದ ಅಭಿನಂದಿಸಿದರು, ಹೃದಯಾಂತರಾಳದಿಂದ ಮಾತನಾಡಿದರು. ಅವರ ಮಾತುಗಳೆಲ್ಲವೂ ಕೂಡ ರಾಜಕೀಯದ ಲೇಪನದ ಮಾತುಗಳಾಗಿರಲಿಲ್ಲ.
ನಮ್ಮ ಮನೆಯೊಳಗಿರುವಂಥ ಒಬ್ಬ ಬಹುದೊಡ್ಡ ವ್ಯಕ್ತಿ ನಮ್ಮಿಂದ ಆಚೆ ಹೋಗ್ತಾ ಇದ್ದಾರಲ್ಲ ಅನ್ನುವಂಥ ದುಃಖದಿಂದ ಮಾತನಾಡಿದಂಥ, ಅಭಿಮಾನದಿಂದ ಮಾತನಾಡಿದಂಥದ್ದು. ಬಹುಶಃ ಈ ರೀತಿಯ ಅಧಿಕಾರಿಗಳ ಸಂಖ್ಯೆ ವಿರಳ ಅಂತ ಅನಿಸುತ್ತೆ. PDO Basavaraj ವೃತ್ತಿಯಿಂದ ನಿವೃತ್ತರಾಗಿದ್ದರೂ ಕೂಡ ಪ್ರವೃತ್ತಿ ಪೌರಾಣಿಕ ನಾಟಕವನ್ನು ಮುಂದುವರಿಸ್ತೀನಿ ಅಂತ ಹೇಳ್ತಕ್ಕಂಥ ಮಾತುಗಳನ್ನು ಹೇಳಿರ್ತಕ್ಕಂಥ ಸಂತಸವಿದೆ. ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನೊಳಗೂ ಕೂಡ ಬಸವರಾಜ್ ಅವರು ಕೈ ಜೋಡಿಸ್ತಾರೆ ಅನ್ನುವಂಥದ್ದನ್ನು ಒಟ್ಟಾರೆ ಸಂಪೂರ್ಣ ಮಾಹಿತಿ ನಿಮ್ಮ ಗಮನಕ್ಕೆ ಕೊಡ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.